ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೋಡಿ, ಇಷ್ಟು ಇದು ದೋಸೆ ಹಿಟ್ಟು. ದೋಸೆ ಹಿಟ್ಟು ಸ್ವಲ್ಪ ಇತ್ತು, ಅದನ್ನು ಯಾಕೆ ವೇಸ್ಟ್ ಮಾಡೋದು ಅಂತ ಅದಕ್ಕೀಗ ಒಂದು ಬೋಂಡ ಮಾಡ್ಕೊಳ್ಳೋಣ. ಬೋಂಡ ಮಾಡಲಿಕ್ಕೆ ನೋಡಿ, ನಾನು ತೊಗೋತೀನಿ ಇವಾಗ ಒಂದು ಸ್ಪೂನು ಮೈದಾ, ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಕೋಣ ಮೈದಾ. ಮೈದಾ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಇದ್ರ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಅಕ್ಕಿ ಹಿಟ್ಟು ಜೊತೆಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೀಗ ಸ್ವಲ್ಪ ಈರುಳ್ಳಿ ಹಾಕೊಳ್ಳೋಣ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಅದ್ರ ಜೊತೆಲೇ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ದೋಸೆ ಹಿಟ್ಟು ಮಿಕ್ಕಿತ್ತಲ್ಲ ಅದಕ್ಕೆ ಸ್ವಲ್ಪ ಜೀರಿಗೆ, ಇದಕ್ಕೀಗ ಸ್ವಲ್ಪ ಕಡಲೆ ಹಿಟ್ಟು ಸೇರಿಸ್ತಾ ಇದ್ದೀನಿ. ಒಂದು ಎರಡು ಸ್ಪೂನು ಕಡಲೆ ಹಿಟ್ಟು, ಸ್ವಲ್ಪ ಇದಕ್ಕೆ ಉಪ್ಪು ಸ್ವಲ್ಪ, ಯಾಕೆಂದರೆ ನಾವು ಹಿಟ್ಟಿಗೆ ಹಾಕಿದ್ವಲ್ಲ ಸ್ವಲ್ಪ ಇರುತ್ತೆ, ಜಾಸ್ತಿ ಉಪ್ಪಾದರೂ ಚೆನ್ನಾಗಿರಲ್ಲ. ಸ್ವಲ್ಪ ಸಪ್ಪೆ ಆದರೂ ಪರವಾಗಿಲ್ಲ, ಉಪ್ಪಾಗಬಾರ್ದು. ಈಗ ಇದನ್ನ ನೀಟಾಗಿ ಇದನ್ನು ಕಲಿಸ್ಕೊಂಡ್ಬಿಡೋಣ. ನೋಡಿ, ನಾವು ಬೋಂಡಕ್ಕೆ ಹೆಂಗೆ ಕಲಿಸ್ತೀವೋ ಆ ಥರ. ಒಂದು ನಿಮಿಷ. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡ್ರು ಸಾಕು. ಎಲ್ಲ ಸೇರಿಸಿ ಇದನ್ನು ನೀಟಾಗಿ ಕಲಿಸ್ಕೊಂಡೋಣ. ಎಷ್ಟು ಯಾಕೆ ವೇಸ್ಟ್ ಮಾಡಬೇಕು, ಇಷ್ಟು ಬಂದರೆ ಸಾಕು.
ಹಸಿಟ್ಟು ವೇಸ್ಟ್ ಮಾಡಬಾರ್ದಲ್ವ, ಅದಕ್ಕೆ. ಈಗ ಕಲಸಿದ್ದಾಯಿತು. ಈಗ ಒಲೆ ಹಚ್ಚು. ಬಾಣಲಿ ಇಟ್ಟಿದ್ದೀನಿ ಒಲೆ, ಸ್ಟವ್ ಹಚ್ಚುವ. ಈಗ ಎಣ್ಣೆ ಹಾಕೊಳ್ಳುವ. ಸಾಕು. ಎಣ್ಣೆ ಕಾಯ್ತಾ ಇದೆ, ಕಾಯಲಿ, ಇನ್ನು ಕಾಯಬೇಕು, ಇನ್ನೊಂದು 10 ನಿಮಿಷ ಕಾಯಬೇಕು. ಈಗ ಕಾದಿದೆ ನೋಡೋಣ, ಸ್ವಲ್ಪ ಹಾಕಿ ನೋಡೋಣ. ಇಲ್ಲ, ಬರಲಿಲ್ಲ, ಕಾಯಬೇಕು. ಈಗ ಹಾಕುವ. ನಾನು ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಬೇಯಲಿ. ಆಗಿದೆ, ತೆಗೆದ್ಬಿಡೋಣ. ನೋಡಿ ಫ್ರೆಂಡ್ಸ್, ಬಜ್ಜಿ ರೆಡಿ. ಬಜ್ಜಿ ಅಂದರೆ ಇದು ನೀವು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿದೆ. ಅದು ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿದೆ. ನೀವೇನಾದರೂ ಸಂಪ್ಳ ಏನಾದರೂ ದೋಸೆ ಹಿಟ್ಟೇನಾದರೂ ಮಿಕ್ಕಿದರೆ ಅದನ್ನು ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಉದ್ದಿನ ವಡೆ ತಿಂದಂಗೆ ಆಗ್ತಾಯಿದೆ ನನಗೆ. ಇದಕ್ಕೆ ಸಖತ್ತಾಗೈತೆ, ಚೆನ್ನಾಗೈತೆ. ನೀವು ವೇಸ್ಟ್ ಮಾಡೋಕೆ ಹೋಗ್ಬೇಡಿ, ಮನೇಲಿ ಮಾಡ್ಕೊಬಿಡಿ. ಮಕ್ಕಳು ಕೊಡಿ, ಚೆನ್ನಾಗಿ ತಿಂತಾರೆ. ಹೋಟ್ಲಲ್ಲೆಲ್ಲ ಕೊಡ್ಸೋಕೆ ಹೋಗ್ಬೇಡಿ. ಏನಾದರೂ ಅಕ್ಕಿ ಹಿಟ್ಟು ಮಿಕ್ಕಿದ್ರೆ ಏನಾದರೂ ವೇಸ್ಟ್ ಮಾಡಬೇಡಿ, ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಇವತ್ತು ಮಾಡ್ಕೊಂಡಿದ್ದೀನಿ, ಚೆನ್ನಾಗಿದೆ ತುಂಬ. ನೀವು ಮಾಡ್ಕೊಳ್ಳಿ. ಕೊನೆವರೆಗೂ ವೀಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದ.